SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಹಾಂ ಹಾಂ
ತುಂಬಾ ಚೆನ್ನಾಗಿದೆ ಮೂವಿ. ನಮ್ ಬಾಸ್ ಯಾವಾಗಿದ್ರು ಸೂಪರೇ.
ಹಾಂ
ಆದ್ರೆ ಅವ್ರನ್ನ ಮೀಟ್ ಮಾಡಕ್ ಆಗ್ಲಿಲ್ಲ. ಆದ್ರೆ ಕಣ್ಣಾರೆ ನಾವು ತುಂಬಾ ನೋಡಿದ್ವಿ. ಮೂವಿ ಕೂಡ ಒಂದ್ ಸೆಕೆಂಡ್ ಬೋರಿಂಗ್ ಇಲ್ಲ, ತುಂಬಾ ಚೆನ್ನಾಗಿದೆ.
ಹಾಂ.
ಎಲ್ಲರೂ ಬಂದ್ ನೋಡ್ಬೇಕು.
ಅಂದ್ರೆ ಅಭಿಮಾನಿಗಳ ಜೊತೆ ಬಂದು ಕೂತ್ಕೊಂಡು ಸಿನಿಮಾ ನೋಡಿದ್ರಿ ಇವತ್ತು.
ಅದೊಂಥರ ಇನ್ನೊಂದು ದೊಡ್ಡ ಟ್ರೀಟ್ ತರ ಅದು ನಮ್ಗೆಲ್ಲಾನು. ತುಂಬಾ ಎಂಜಾಯ್ ಮಾಡಿದ್ವಿ ಅದು.
ಸುದೀಪ್ ಅವ್ರಂದ್ರೆ ಇಷ್ಟನಾ?
ತುಂಬಾ ಇಷ್ಟ.
ಎಲ್ಲ ಸಿನಿಮಾ ನೋಡ್ತಾ ಇರ್ತೀರಾ?
ಎಲ್ಲ ಸಿನಿಮಾ ನಾನು ನಮ್ಮ ಫ್ಯಾಮಿಲಿ ಬಂದ್ವಿ.
ಯಾರೆಲ್ಲ ಬಂದಿದ್ರಿ ಇವತ್ತು ಸಿನಿಮಾ ನೋಡ್ಲಿಕ್ಕೆ? ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ? ಫೋಟೋ ಸಿಕ್ಕಿಲ್ವಾ ಸುದೀಪ್ ಅವ್ರ ಜೊತೆ?
ಇವಾಗ ಟ್ರೈ ಮಾಡ್ತಾ ಇದ್ದೀನಿ ಅದಕ್ಕೋಸ್ಕರ.
ಹಾಂ ಮೇಡಮ್, ನಿಮಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ತುಂಬಾ ಇಷ್ಟ ಆಯ್ತು, ತುಂಬಾನೇ ಇಷ್ಟ ಆಯ್ತು, ತುಂಬಾ ಖುಷಿ ಆಯ್ತು.
ಹಾಂ
ಅವ್ರನ್ನ ಹತ್ರದಿಂದ ನೋಡಿದೀವಿ.
ಹಾಂ
ನನ್ಗಿನ್ನ ನನ್ನ ಮಗಳಿಗೆ ತುಂಬಾ ಇಷ್ಟ.
ಹಾಂ ಹಾಂ
ನಿನ್ನೆ ಬರ್ತಾರೆ ಅಂದಾಗಿಂದಾನೆ ನೈಟ್ ಎಲ್ಲ ಫುಲ್ ಎದ್ದು ಇಲ್ಲಿ ಬರ್ಬೇಕನ್ಬಿಟ್ಟು ಬೇಗ ಖುಷಿ ಎಲ್ಲ ರೆಡಿಯಾಗಿ ಬಂದಿದ್ದೀವಿ.
ಹಾಂ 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 ಫೋಟೋ ಹಾಂ ಏನು?
ತುಂಬಾ ಸಂತೋಷ ಆಯ್ತು. ಅವಳು ಸುದೀಪ್ ಸರ್ ಅಂದ್ರೆ ಇಷ್ಟನಾ? ತುಂಬಾ ತುಂಬಾ ಏನಕ್ಕೆ ಇಷ್ಟ ಅವರಂದ್ರೆ? ಅವ್ರ ಸ್ವಾಗು, ಅವ್ರ ಆಟಿಟ್ಯೂಡ್ ಮ್ಯಾಚ್ ಮಾಡಕ್ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಅವ್ರ ಕಂಡ್ರೆ ನಂಗೆ ತುಂಬಾ ಇಷ್ಟ. ಹೇಗಿದೆ ಸಿನಿಮಾ? ಸಿನಿಮಾ ಸಕ್ಕತ್ತಾಗಿದೆ. ಇದು ಸರ್ 5ನೇ ಸಲ ಆಯ್ತು.
ಹೌದಾ?
ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ, ಎಲ್ಲರೂ ಬಂದ್ಬಿಟ್ಟು ನೋಡ್ಬೇಕು. ತುಂಬಾ ಚೆನ್ನಾಗಿದೆ. ನೋಡಿದ್ರ ಸುದೀಪ್ ಸರ್?
Thank you. ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ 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 ಹಾಂ.
ಸಿನಿಮಾ ಸೂಪರ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ ನಿನ್ಗೆ?
ನಿಮ್ ಕೂಲಾನೇ ಬರ್ತದೆ ಮೇಡಮ್.
ಅಷ್ಟೇನಾ?
ಕಿಚ್ಚ
ಸರಿ, ಹೇಗಿತ್ತು ಮಾರ್ಕ್?
ಮಾರ್ಕ್ ಫುಲ್ ಜಕಾಸ್. ನಮ್ಮ ಸುದೀಪ್ ಅವರು ಕ್ರೇಜ್ ಏನು, ಸ್ಟೈಲ್ ಏನು, ಎಕ್ದಮ್ ಒನ್ ನಂಬರ್. ಕ್ರೇಜ್ ಕಬಾಬ್ ಕಿಚ್ಚ ಸುದೀಪ್, ಅಭಿನಯ ಚಕ್ರವರ್ತಿ.
ಇವತ್ತು ನಿಮ್ಮ ಜೊತೆ ಸಿನಿಮಾ ನೋಡಿದ್ರು, ಖುಷಿ ಆಯ್ತಾ ನಿಮಗೆ?
ಫುಲ್ ಆನ್ ಖುಷಿ. ಇಯರ್ ಎಂಡ್ ಆಗ್ತಾ ಇದೆ, ಇಯರ್ ಎಂಡ್ ಗಿಫ್ಟ್ ನಮಗೆ ಸಿಕ್ತು.
ಹಾಂ,
ನ್ಯೂ ಇಯರಿಗೆ ಇನ್ನು ಫುಲ್ ಜೋಶು.
ನೋಡಿದ್ರಾ?
ಮಾರ್ಕ್ ರಿಮಾರ್ಕ್ ಆಯ್ತು.
ಫೋಟೋ ಇಸ್ಕೊಂಡ್ರಾ? ಏನು ವಿಡಿಯೋ ತಗೊಂಡ್ರಾ?
ಇಲ್ಲ ಸರ್, ಫೋಟೋ ಇಸ್ಕೊಳ್ಳಿಲ್ಲ.
ಹಾಂ,
ಅವ್ರ ಜೊತೆ ಕುಂತು ನೋಡಿದೆ ಅನ್ನೋದೊಂದು ಖುಷಿ.
ಖುಷಿ ಆಯ್ತಾ?
ಹಾ,
ಬಟ್ ಇನ್ನು ಫೋಟೋ ತಗೊಂಡ್ರೆ ಇನ್ನೂ ಖುಷಿ ಆಗ್ತಿತ್ತು ಅನ್ನೋಂಥದ?
ಇನ್ನೂ ಖುಷಿ ಆಗ್ತಿತ್ತು. ನಮ್ಮ ಬಾಸು ಹೃದಯದಲ್ಲಿದ್ದಾರೆ, ಸಾಕು.
ಹಾಂ ಹಾಂ, ಓಕೆ. ಇಷ್ಟ ಆಯ್ತು? ಏನು ಇಷ್ಟ ಆಯ್ತು ನಿಮ್ಮ ಸಿನಿಮಾದಲ್ಲಿ?
ಸ್ಟೈಲು, ಗ್ರೇಸು, ಸ್ಟಂಟು, ನಮ್ಮ ಬಾಸೇ ಇಷ್ಟ.
ಹಾಂ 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 ಹಾಂ.
ಇದೇ ಇಷ್ಟ ಆಯ್ತು ಅಂತ ಹೇಳಕ್ಕಾಗಲ್ಲ, ಫುಲ್ ಬಾಸೇ ಇಷ್ಟ.
Okay, thank you.
Thank you.
ಹೇಗಿತ್ತು?
ನಾನು ಸೆಕೆಂಡ್ ಟೈಮು ನೋಡಿದ್ದು.
ಹಾಂ
First time first day first ಶೋನೇ ನೋಡಿದ್ದೆ, ಬಟ್ ಮಲ್ಟಿಪ್ಲೆಕ್ಸಲ್ಲಿ ನೋಡಿದ್ದೆ.
ಹಾಂ
ಸೆಕೆಂಡ್ ಟೈಮು ನೋಡಿದ್ದು. ಬಾಸ್ ಬರ್ತಾರೆ ಅಂತಲೇ ಇವತ್ತು ನಿನ್ನೆನೇ ಬುಕ್ ಮೈ ಶೋಲೇ ಬುಕ್ ಮಾಡ್ಕೊಂಡು ಬಂದ್ವಿ.
ಹಾಂ ಹಾಂ
ಒಂದು ಬೇಜಾರಾಗಿದ್ದೇನು ಅಂದರೆ ಟಿಕೆಟ್ ಇಲ್ಲದೆ ಸುಮಾರು ಜನ ಒಳಗೆ ನುಗ್ಗಿದ್ರು ಫಸ್ಟೇನೆ.
ಹಾಂ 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 ಹಾಂ
ತುಂಬ ನೂಕು ನುಗ್ಲಾಯ್ತು ಅಲ್ಲಿ ಸ್ಟಾರ್ಟಿಂಗಲ್ಲಿ. ಆಮೇಲೆ ಈಚೆ ಎಕ್ಸಿಟಿಂದ ಒಳಗೆ ಬಿಟ್ಟರು.
ಹಾಂ ಹಾಂ ಹಾಂ
ಒಳಗೆ ಹೋದ್ವಿ, ಕುತ್ಕೊಂಡ್ವಿ. ತುಂಬ ಅವ್ರದ್ದೊಂದು ಜಸ್ಟ್ ಗ್ಲಿಮ್ಸ್ ಸಿಕ್ತು ಅಷ್ಟೇ, ಖುಷಿ ಆಗೋಯ್ತು.
ಹಾಂ. ಫೋಟೋ ಸಿಕ್ಕಿಲ್ವಾ?
ಆ ಫೋಟೋ ಅಂದರೆ ಅದೇ ಒಂದು ವಿಡಿಯೋ ಸಿಕ್ತು, ಗ್ಲಿಮ್ಸು ಅಷ್ಟೇನೆ.
ಹಾಂ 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 ಹಾಂ
ಮೂವಿ ಸಖತ್ತಾಗಿದೆ, ಒಂದ್ಸಲ ಆರಾಮಾಗಿ ನೋಡ್ಬೋದು. ಫಸ್ಟ್ ಹಾಫ್ ತುಂಬ ಇಷ್ಟ ಆಯ್ತು ನನಗೆ, ಫಸ್ಟ್ ಟೈಮ್ ನೋಡಿದಾಗಲೇ ತುಂಬ ಇಷ್ಟ ಆಗಿತ್ತು. ಸೆಕೆಂಡ್ ಹಾಫ್ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗ್ಬೋದಿತ್ತು ಅಂತ ಅನಿಸ್ತು ನನಗೆ.
ಹಾಂ ಹಾಂ.
ಬಟ್ ಓವರ್ ಆಲ್ ಮೂವಿ ತುಂಬ ಚೆನ್ನಾಗಿದೆ.
ಎಲ್ಲಾದರೂ ಡಿಸಪಾಯಿಂಟ್ ಆಯ್ತಾ ನಿಮಗೆ?
ಇಲ್ಲ ಇಲ್ಲ, ಏನು ಡಿಸಪಾಯಿಂಟ್ಮೆಂಟ್ ಇಲ್ಲ.
ಹಾಂ
ಅವ್ರನ್ನ ಸ್ಕ್ರೀನಲ್ಲಿ ನೋಡೋದೇ ಚಂದ ಅಲ್ವಾ?
ಹಾಂ
ಅದ್ರಲ್ಲಿ ಡಿಸಪಾಯಿಂಟ್ಮೆಂಟ್ ಇಲ್ಲ. As a fan I am completely satisfied.
ಹಾಂ
As someone who watches a lot of movies, ನನಗೆ ಮ್ಯಾಕ್ಸ್ ಲೆವೆಲ್ಗೆ ಇರಲಿಲ್ಲ ಇದೆ ಅಂತ ಅನಿಸ್ತಿಲ್ಲ.
ಹಾಂ
ಮ್ಯಾಕ್ಸ್ ಲೆವೆಲ್ಗೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು ಸೆಕೆಂಡ್ ಹಾಫಲ್ಲಿ ಅಂತ ಅನಿಸ್ತು.
ಹಾಂ ಹಾಂ ಹಾಂ
ಬಟ್ ಓವರ್ ಆಲ್ ಮಾತ್ರ ಸುದೀಪ್ ಫ್ಯಾನ್ಸ್ಗೆ ಹೇಳಿ ಮಾಡ್ಸಿದ ಫಿಲ್ಮು ಅಂತ ಹೇಳ್ತೀನಿ.
ಮ್ಯಾಕ್ಸ್ ಚೆನ್ನಾಗಿದೆ ಅಥವಾ ಮಾರ್ಕ್ ಚೆನ್ನಾಗಿದೆ, ಯಾವುದು ಎರಡರಲ್ಲಿ?
ಎರಡು ಅದರದೇ ರೀತಿಯಲ್ಲಿ ಚೆನ್ನಾಗಿದೆ ಅಂತ ಹೇಳ್ತೀನಿ.
ಹಾಂ ಹಾಂ
ಮ್ಯಾಕ್ಸು ತುಂಬ ರಾ ಇತ್ತು ಫಸ್ಟ್ ಟೈಮು.
ಹಾಂ ಹಾಂ
ಆ್ಯಂಡ್ ಈ ಥರ ರೇಸಿ ಸ್ಕ್ರೀನ್ ಪ್ಲೇ ಫಸ್ಟ್ ಟೈಮ್ ನಾವು ನೋಡಿದ್ದು ಕನ್ನಡದಲ್ಲಿ.
ಹಾಂ
ಈ ಥರ ಮೂವೀಸ್ ಬಂದಿಲ್ಲ ಕನ್ನಡದಲ್ಲಿ, if I'm not wrong, ಇಷ್ಟು ಫಾಸ್ಟ್ ಸ್ಕ್ರೀನ್ ಪ್ಲೇ.
ಹಾಂ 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 ಹಾಂ
ಸೊ ಅದು ಕನ್ನಡಕ್ಕೆ ಹೊಸದಾಗಿತ್ತು. ಇದು ಮ್ಯಾಕ್ಸ್ಗಿಂತ ತುಂಬ ದೊಡ್ಡ ಪ್ಲಾಟ್ ಮಾಡಿದ್ದಾರೆ. ಪ್ಲಾಟ್ ವೈಸ್ 10x ತುಂಬ ಜಾಸ್ತಿ ಇದೆ. ಅವರೇ ಎಲ್ಲ ಇಂಟರ್ವ್ಯೂಲ್ ಹೇಳ್ದಂಗೆ ಮ್ಯಾಕ್ಸ್ಗಿಂತ ತುಂಬಾ ಜಾಸ್ತಿ ಇದೆ.
ಹಾಂ ಹಾಂ
ಇನ್ನ ಆ ಎಸ್ಟಾಬ್ಲಿಷ್ಮೆಂಟ್ಸ್ನ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಎಲ್ಲ ಕ್ಯಾರೆಕ್ಟರ್ದು. ಬಟ್ ಆ ಕ್ಲೋಸರ್ಸ್ನ ಹಾಗೆ ಚೆನ್ನಾಗಿ ಕೊಡ್ಬೋದಿತ್ತು ಅಂತ ಅನಿಸ್ತು ಸೆಕೆಂಡ್ ಹಾಫಲ್ಲಿ.
ಹಾಂ ಹಾಂ ಹಾಂ
ಸೊ ಸೆಕೆಂಡ್ ಹಾಫಲ್ಲಿ ವಿಲನ್ಗಳನ್ನ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಮಾಡಿ, ಇನ್ನ ರೈಟಿಂಗ್ನ ಇನ್ನೊಂಚೂರು ಟೈಟ್ ಮಾಡಿ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ಅನಿಸ್ತು.
ಹಾಂ ಹಾಂ ಹಾಂ
But as a Sudeep fan ಆಗಿ ಜಸ್ಟ್ ಮೂವಿ ನೋಡ್ತೀರಾ ಅಂತ ಅಂದರೆ, it's a delight to watch him on screen ಅಂತ ಹೇಳ್ತೀನಿ.
ಹಾಂ ಹಾಂ ಓಕೆ, ಮತ್ತೆ ಈ ಸಿನಿಮಾ ನೋಡಿದ್ರಿ, ನಿಮ್ಮ ಅಭಿಮಾನಿಗಳ ಜೊತೆ ನೋಡಿದ್ರಿ ಇವತ್ತು ಸಿನಿಮಾ?
ಈ ಥರ ಶೋನ ನಾನು ನೋಡೇ ಇಲ್ಲ ಅಭಿಮಾನಿಗಳ ಜೊತೆ. ಅಂದರೆ ನನ್ನ ಊರು ಚಿಕ್ಕಮಂಗ್ಳೂರ್ ಹತ್ರ.
ಹಾಂ ಹಾಂ
ಸೊ ಅಲ್ಲೂ ಶೋಗಳು ಆಗ್ತವೆ, ಅಂದರೆ ಅಲ್ಲೂ ಇದೇ ಥರ ಥಿಯೇಟರ್ಗಳೇ ಇರೋದು. ಬಟ್ ಈ ಲೆವೆಲ್ಗೆ ಸೆಲೆಬ್ರೇಷನ್ನು,
ಹಾಂ ಅಲ್ಲ, ಸುದೀಪ್ ಅವ್ರ ಅಭಿಮಾನಿಗಳ ಜೊತೆ ನೋಡಿದ್ರಿ ಇವತ್ತು ಲಾಸ್ಟ್ ಡೇ, ಇಯರ್ ಎಂಡಿಂಗ್.
ಅದೇ ಅದೊಂದು ಸ್ಪೆಷಲ್ ಫೀಲಿಂಗೇನೆ. ನಾನು ಆಸ್ ಎ ಸುದೀಪ್ ಫ್ಯಾನ್ ನನಗೆ ತುಂಬಾನೇ ಒಳ್ಳೆ ಖುಷಿ ಕೊಡುತ್ತೆ.
ಹಾಂ ಹಾಂ ಫೋಟೋ ಸಿಕ್ಕಿಲ್ವಾ?
ಫೋಟೋ ಮಿಕ್ಕಿದ ಸೆಲೆಬ್ರಿಟೀಸ್ ಜೊತೆ ಸಿಕ್ತು, ಅವ್ರ ಜೊತೆ ಸಮ್ಡೇ ನೋಡೋಣ ಯಾವಾಗ ಸಿಗ್ಬೋದು ಅಂತ.
ಹಾಂ, ಓಕೆ, ಬೇಜಾರಿದೆಯಾ? ಅದೊಂದು ಬೇಜಾರಿದೆಯಾ ಫೋಟೋ?
ಇಲ್ಲ ಇಲ್ಲ, ಅವೆಲ್ಲ ಏನು ಬೇಜಾರಿಲ್ಲ.
ಅಲ್ಲ, ಇಲ್ಲಿ ತನಕ ಬಂದಿದ್ದು.
ನಾನು ಅದೇ ನನ್ನ ಫ್ರೆಂಡ್ಗೆ ಹೇಳ್ತಾ ಇದ್ದೆ, ಅವ್ರದ್ದೊಂದು ಗ್ಲಿಂಪ್ಸ್ ಸಿಕ್ಕಿದ್ರೆ ಸಾಕು ನನಗೆ. ನನ್ಗೆ ಅವ್ರು ನನ್ನ ನೋಡ್ಬೇಕಂತನೂ ಇಲ್ಲ, ನಾನು ಅವ್ರನ್ನ ನೋಡ್ಬೇಕಂತನೂ ಇಲ್ಲ.
ಹಾಂ ಹಾಂ
ಜಸ್ಟ್ ಒಂದು ಗ್ಲಿಂಪ್ಸ್ ಸಿಕ್ಕಿದ್ರೆ ಸಾಕು, ನನಗೆ ಖುಷಿ ಆಗ್ಬಿಡುತ್ತೆ ಅಂತ ಅಂತಿದ್ದೆ. ಸೊ ಅದು ಆ ವಿಷಯದಲ್ಲಿ ತುಂಬ ಖುಷಿ ಇದೆ.
okay bro, thank okay bro, thank
ಜಸ್ಟ್ ಅವ್ರನ್ನ ಗ್ಲಿಂಪ್ಸ್ ನೋಡಿದ್ದು ನನಗೆ ತುಂಬ ಖುಷಿ ಇದೆ. Okay, thank you.
ಏನು ಡೈಲಾಗ್ ಹೇಳ್ತೀರಾ ಏನಾದರೂ?
ಏ ಇಲ್ಲ ಇಲ್ಲ, ಅಷ್ಟೊಂದೆಲ್ಲ ಏನು ಇದಿಲ್ಲ.
Thank you. Okay.
Okay.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.